ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ KARUNADA GHARJANE NEWS.
Okay, ಹೇಳ. ಓಕೆ, ನನಗೆ ಬುಕ್ ಇಡ್ಲಿಕ್ಕೆ ಜಾಗ ಇಲ್ಲ, ಹೆಂಗೆ ಇಟ್ಕೊಂಡು ಅಂತ ಸ್ವಲ್ಪ ಇದು ಮಾಡ್ಲಾ? ನಡೀತಾ ಅಲ್ಲ? ಹಾಂ, ಓಕೆ, ಸರಿ. ಸೊ ನಿನ್ನೆ ದಿನ ಆ, ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಮಾಧ್ಯಮದಲ್ಲಿ ಆ, ಒಂದು ಪ್ರೆಸ್ ಮೀಟ್ ವಿಜುವಲ್ಸು ಭಾಳಷ್ಟು ಜಾ ಜಾಗದಲ್ಲಿ ಹರಿದಾಡುತ್ತೆ. ಅದ್ರ ಬಗ್ಗೆ ನಾನು ವಿಚಾರ ಮಾಡಿ ತಿಳ್ಕೊಂಡಾಗ ಏನು ಗೊತ್ತಾಗುತ್ತೆ ಅಂತ ಹೇಳಿದರೆ, ಸುಮಾರು ಆ, ಒಂದು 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 ಏನು ವಿಚಾರ ಗೊತ್ತಾಗುತ್ತೆ ಅಂತ ಹೇಳಿದರೆ, ಒಂದು ವ್ಯಕ್ತಿ ವಿಶಾಲ್ ಅಂತ ಹೇಳಿ, ಅವನು ಇಪ್ಪತ್ತೊಂದು ವಯಸ್ಸು, ಬೆಟ್ಟಗಿರಿಯವನು, ಮತ್ತು ತೇಸನ್ ಅಂತ ಹೇಳಿ ಇಪ್ಪತ್ತೆರಡು ವಯಸ್ಸು, ಅವಳು ಕೂಡ ಬೆಟ್ಟಗಿರಿ ಆ, ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ವಾಸವಾಗಿದ್ದು, ಇವರಿಬ್ಬರು ಸುಮಾರು ಮೂರು ವರ್ಷದಿಂದ ಆ, ಪ್ರೀತಿ ಮಾಡಿರ್ತಾರೆ. ಪ್ರೀತಿ ಮಾಡಿದ ನಂತರ ಅವರು ಮದುವೆ ಮಾಡಬೇಕು ಅಂತ ಕೂಡ ಅವರು ನಿರ್ಧಾರ ಮಾಡಿರ್ತಾರೆ. ಅವರು ಇಪ್ಪತ್ತಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಗದಗ ಸಬ್ ಗದಗ ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ಸ್ಪೆಷಲ್ ಮ್ಯಾರೇಜ್ ಆ್ಯಕ್ಟ್ ಅಡಿಯಲ್ಲಿ ಮದುವೆ ಆಗಿರ್ತಾರೆ. ಮದುವೆ ಆದ ನಂತರ ಐದು ತಿಂಗಳಾಗುತ್ತೆ. ಐದು ತಿಂಗಳಾದಮೇಲೆ ಅವರು ಮಸೀದಿಯಲ್ಲಿ ಆ, ಮುಸ್ಲಿಂ ಸಮುದಾಯ ಮುಸ್ಲಿಂ ಸಂಪ್ರದಾಯ ಪ್ರಕಾರ ಮದುವೆ ಕೂಡ ಆಗಿರ್ತಾರೆ. ಆನಂತರ ಏನಾಗುತ್ತೆ ಅಂತ ಹೇಳಿದರೆ, ಈ ಒಂದು ವಿಜುವಲ್, ಅವರು ಮದುವೆ ಆಗಿರೋ ವಿಜುವಲ್ಲು ಸಾಮಾಜಿಕ ಜಾಲ ಜಾಲತಾಣಗಳಲ್ಲಿ ವೈರಲ್ ಆಗುತ್ತೆ. ಆ ಸಮಯದಲ್ಲಿ ನಮ್ಮ ಸ್ಟೇಷನ್ ಸ್ಟೇಷನ್ ಅವರು ಈ ಹುಡುಗನಿಗೆ ಕರೆಸಿರ್ತಾರೆ. ಬೆಟ್ಟಗಿರಿ ಪೊಲೀಸ್ ಠಾಣೆಗೆ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಕರೆಸಿರ್ತಾರೆ. ಕರೆಸ್ಬಿಟ್ಟು, ನೋಡಪ್ಪ, ಈ ರೀತಿ ಒಂದು ವಿಜುವಲ್ ವೈರಲ್ ಆಗಿರುತ್ತೆ, ವಿಜುವಲ್ ವೈರಲ್ ಆಗಿದ್ದು ಈ ಥರ ಕನ್ವರ್ಷನ್ನು ಅಂತ ಇಂಥದ್ದು ಅಂತ ಹೇಳಿ ಎಲ್ಲ ಕಡೆ ಬರ್ತಿರುತ್ತೆ. ಸೊ ಇದ್ರ ಬಗ್ಗೆ ನಿಮಗೆ ಏನನ್ನ ಕಂಪ್ಲೇಂಟ್ ಇದೆಯಾ ಅಂತ ಹೇಳಿ ಅವನಿಗೆ ಕೇಳಿರ್ತಾರೆ. ಇಪ್ಪತ್ತ್ಮೂರು ಐದರಂದು ಕೇಳಿದಾಗ ಅವನು ನಂದೇನೂ ಇಲ್ಲ ಸರ್, ನಂದು ನಂದು ಯಾವುದು ಕಂಪ್ಲೇಂಟ್ ಇಲ್ಲ ಅಂತ ಹೇಳಿ ಅವನು ಸ್ಪಷ್ಟನೆ ಕೊಟ್ಟಿರ್ತಾನೆ. ಮತ್ತು ಇದ್ರದ್ದು ನಮ್ಮ ಹತ್ರ ವಿಡಿಯೋ ಚಿತ್ರೀಕರಣ ಕೂಡ ಇದೆ, ಮತ್ತು ಅವನೇ ಖುದ್ದಾಗಿ ಬರ್ಕೊಟ್ಟಿರೋ ಸ್ಟೇಟ್ಮೆಂಟ್ ಕೂಡ ನಮ್ಮ ಹತ್ರ ಇದೆ. ಮತ್ತು ಇದಾದ ನಂತರ ಹದಿನೈದು ಏಳರಂದು ಮತ್ತೆ ಈ ಒಂದು ವಿಡಿಯೋ ಬಗ್ಗೆ ವೈರಲ್ ಆಗಿರುತ್ತೆ. ಮತ್ತು ನಾವು ನಿನ್ನೆ ಕೂಡ ಈ ಒಂದು ವ್ಯಕ್ತಿಗೆ ನಾವು ಠಾಣೆಗೆ ಕರೆಸಿರ್ತೀವಿ. ನಿನ್ನೆ ಠಾಣೆಗೆ ಕರೆಸಿದಾಗ ನಮ್ಮ ಡಿ ಎಸ್ ಪಿ ಗದಗ ಅವರಾಗಿರಲಿ ಮತ್ತು ಇನ್ಸ್ಪೆಕ್ಟರ್ ಆಗಿರಲಿ ಅವನಿಗೆ ಮಾತಾಡಿರ್ತಾರೆ. ಆ ಟೈಮಲ್ಲೂ ಕೂಡ ನಾವು ಚಿತ್ರೀಕರಣ ಮಾಡ್ಕೊಂಡಿದ್ದೀವಿ. ಚಿತ್ರೀಕರಣ ಮಾಡಿಕೊಂಡು ನಿಂದೇನ ಕಂಪ್ಲೇಂಟ್ ಇದೆಯಾ, ನಿಂದೇನ ಸಮಸ್ಯೆ ಇದೆ, ನೀನು ಕಂಪ್ಲೇಂಟ್ ಕೊಟ್ಟರೆ ನಾವು ತೊಗೊತೀವಿ ಅಂತ ಹೇಳಿ ನಾವು ಕೇಳಿದ್ದೀವಿ. ಬಟ್ ಆವಾಗ ಕೂಡ ಕೊಟ್ಟಿಲ್ಲ. ಇವತ್ತು ಕೂಡ ನಾವು ಅವ್ರಿಗೆ ಇವತ್ತು ಕೂಡ ನಾವು ಹೇಳಿದ್ದೀವಿ, ನೀವು ಯಾವಾಗ ಕಂಪ್ಲೇಂಟ್ ಕೊಡಬೇಕು ಬಂದು ಕೊಡಿ, ಕಂಪ್ಲೇಂಟ್ ಕೊಟ್ಟರೆ ನಾವು ಕಾನೂನು ರೀತಿಯಲ್ಲಿ ನಾವು ಕ್ರಮ ಜರುಗಿಸ್ಲಿಕ್ಕೆ ನಮಗೆ ಏನೂ ಸಮಸ್ಯೆ ಇಲ್ಲ. ಪೊಲೀಸ್ ಯಾವುದೇ ಒಂದು ಕಂಪ್ಲೇಂಟ್ ಬಂದ್ರೂ we will take it up and then investigation ಮಾಡಿ ಅದ್ರದ್ದು ಸತ್ಯಾಸತ್ಯತೆ ತಿಳ್ಕೊಂಡು ನಾವು ಮುಂದಿನ ಕ್ರಮ ಜರುಗಿಸ್ತೀವಿ ಅಂತ ಹೇಳಿ ಹೇಳಿ ಹೇಳಿದ್ದೀವಿ.
ಸೊ ಈ ಪ್ರಕಾರ ಈಗ ಕಂಪ್ಲೇಂಟ್ ಈಗ ನಾನು ಮತ್ತೆ ಕೇಳ್ತೀನಿ. ನಾನು ಸುಮಾರು ಪ್ರೆಸ್ ಮೀಟ್ಗಿಂತ ಬರಲಿಕ್ಕೆ ಮುಂಚೆ ಒನ್ ಅವರ್ ಮುಂಚೆ ನಾನು ಕೇಳಿದ್ದೆ ನಮ್ಮ ಡಿ ಎಸ್ ಪಿ ಗದಗ ಅವರಿಗೆ ಯಾವುದನ್ನ ಕಂಪ್ಲೇಂಟ್ ಬಂದಿದೆ ಅಂತ ಹೇಳಿ. ಆ ಸಮಯಕ್ಕೆ ಇನ್ನೂ ಬಂದಿರಲಿಲ್ಲ. ಈಗ ಬಂದಿದೆಯೋ ಇಲ್ವೋ ನಾನು ಪ್ರೆಸ್ ಮೀಟ್ ಆದ ನಂತರ ಇನ್ನೊಂದ್ಸಲಿ ತಿಳ್ಕೊಂಡು ಅವರೇನೋ ಕಂಪ್ಲೇಂಟ್ ಕೊಟ್ಟರೆ ನಾವು ಕಂಪ್ಲೇಂಟ್ ತೊಗೊಂಡು ಮುಂದಿನ ಕಾನೂನು ರೀತಿ ಕ್ರಮ ಜರುಗಿಸ್ತೀವಿ.
ಆ ಯುವಕ ಸರ್ ಯಾಕೆ ಆರೋಪ ಮಾಡ್ತಾ ಇದ್ದಾನೆ? ಯಾರಿಂದ ಪ್ರಚೋದಿತ ಆಗಿದ್ದಾನೆ ಅಥವಾ ಏನು?
ಸಿ ಇದನ್ನ ನಾವು ತನಿಖೆಯಲ್ಲಿ ಫಸ್ಟ್ ಮಾಡಬೇಕಾಗುತ್ತೆ. ಈಗ ಪ್ರಚೋದನೆ ಏನಾಗಿದೆ, ಯಾಕಾಗಿಲ್ಲ ಅಂತ ಹೇಳಿ ನನಗೆ ಈ ಸಮಯದಲ್ಲಿ ಕಮೆಂಟ್ ಮಾಡಲಿಕ್ಕೆ ಆಗಲ್ಲ. ಬಟ್ ನೋಡಿ, ಮೇಲ್ನೋಟಕ್ಕೆ ನಮಗೆ ಏನು ಗೊತ್ತಾಗುತ್ತೆ ಅಂತ ಹೇಳಿದರೆ, ಅವರು ಪ್ರೀತಿ ಮಾಡಿರೋದು ನಿಜ ಇದೆ, ಪ್ರೀತಿ ಮಾಡಿರೋದು ನಿಜ ಇದೆ. ಆನಂತರ ಅವರು ರಿಜಿಸ್ಟರ್ ಮ್ಯಾರೇಜ್ ಅಂತಲೂ ಆಗಿದ್ದಾರೆ. ಸಬ್ ರಿಜಿಸ್ಟರ್ ಆಫೀಸಲ್ಲಿ ಲೀಗಲಿ ಅವರು ರಿಜಿಸ್ಟರ್ ಮ್ಯಾರೇಜ್ ಆಗಿದ್ದಾರೆ under special marriage act. Special marriage act ಏನಕ್ಕೆ ಇನ್ವೋಕ್ ಆಗುತ್ತೆ ಅಂತ ಹೇಳಿದರೆ, ಎರಡು ಕಮ್ಯುನಿಟೀಸ್ ನಡುವೆ ಮದುವೆ ಆದರೆ ಇನ್ವೋಕ್ ಆಗುತ್ತೆ. ಈಗ ಹಿಂದೂ ಹಿಂದೂ ಮದುವೆ ಆದರೆ ಹಿಂದೂ ಮ್ಯಾರೇಜ್ ಆ್ಯಕ್ಟಲ್ಲಿ ಬರುತ್ತೆ, ಅದು ತಮಗೆಲ್ಲ ಗೊತ್ತಿದೆ. ಮತ್ತು ಸಿಮಿಲರ್ ಶರಿಯಾ ಲಾ ಅಲ್ಲಿ ಕೂಡ ಬರುತ್ತೆ. ಮತ್ತು ನೆಕ್ಸ್ಟ್ ಇವರಿಬ್ಬರು ಬೇರೆ ಬೇರೆ ಕಮ್ಯುನಿಟಿ, ಹಿಂದೂ ಮುಸ್ಲಿಂ ಆಗಿರಲಿ, ಹಿಂದೂ ಕ್ರಿಶ್ಚಿಯನ್ ಆಗಿರಲಿ, ಕ್ರಿಶ್ಚಿಯನ್ ಮುಸ್ಲಿಂ ಆಗಲಿ, ಸ್ಪೆಷಲ್ ಮ್ಯಾರೇಜ್ ಆ್ಯಕ್ಟ್ ಅಡಿಯಲ್ಲಿ ಅವರು ಕಾನೂನು ರೀತಿಯಲ್ಲಿ ಮದುವೆ ಆಗುತ್ತೆ. ಸೊ ಇದರಲ್ಲಿ ನಮಗೆ ಏನು ಗೊತ್ತಾಗುತ್ತೆ, ಆ ಸಮಯದಲ್ಲೇ ಇಬ್ಬರೂ ಒಪ್ಪಿ ರಿಜಿಸ್ಟರ್ ಆಗಿ ಮದುವೆ ಆಗಿದ್ದಾರೆ. ಆ ನಂತರ ಅವರು ಐದು ತಿಂಗಳು ವಾಸ ಮಾಡ್ತಾರೆ ಆ್ಯಸ್ ಅ ಕಪಲ್. ಓಕೆ, ಆ ಸಮಯದಲ್ಲಿ ಏನಾಗಲ್ಲ. ಆ ನಂತರ ಅವರು ಮಸೀದಿಯಲ್ಲಿ ಮದುವೆ ಆಗ್ತಾರೆ. ಅದು ಆದ ನಂತರನೂ ಕೂಡ ನಾವು ಇದು ವೈರಲ್ ಆಗಿದೆ ಅನ್ನೋ ಕಾರಣಕ್ಕಾಗಿ ಇದು ಮುಂದೆ ಎಸ್ಕಲೇಟ್ ಆಗಬಾರ್ದು ಅಂತ ಆಗಿರೋ ಕಾರಣಕ್ಕಾಗಿ ಆ ಸಮಯದಲ್ಲಿ ನಮ್ಮ ಪೊಲೀಸ್ ಅಧಿಕಾರಿಗಳು ಅವ್ರಿಗೆ ಕರ್ ಆ ಹುಡುಗನಿಗೆ ಕರೆಸಿ, ನೋಡಪ್ಪ ಈ ರೀತಿ ಇದೆ, ನಿಂದು ಏನಾರ ಕಂಪ್ಲೇಂಟ್ ಇದೆಯಾ ಅಂತ ಕೇಳಿ ನಾವು ಕೇಳಿರ್ತೀವಿ. ಇದು ಆಲ್ಮೋಸ್ಟ್ ಎರಡು ತಿಂಗಳ ಹಿಂದೆ. ಆ ಸಮಯದಲ್ಲೂ ನಂದು ಏನು ಕಂಪ್ಲೇಂಟ್ ಇಲ್ಲ ಅಂತ ಹೇಳಿ ಅವನು ಖುದ್ದಾಗಿ ಬರ್ಕೊಟ್ಟು ಹೋಗಿರ್ತಾನೆ. ಇವಾಗ ಅವರಲ್ಲಿ ಏನಾಗಿದೆ, ಅವ್ರ ಮದುವೆಯಲ್ಲಿ ವೈಮನಸ್ಸು ಏನಾಗಿದೆ ಎಕ್ಸೆಟ್ರಾ, ಇದು ನಮ್ಮ ತನಿಖೆಯಲ್ಲಿ ಕಂಡು ಬರುತ್ತೆ. ಅವ್ರ ನಡುವೆ ಏನಾಗಿದೆ ಅಂತ ಹೇಳಿ ತಿಳ್ಕೊಂಡು ಇವಾಗ ಅವ್ನು ಯಾಕೆ ಬಂದಿದ್ದಾನೆ ಅಂತ ಹೇಳಿ ನಾವು ತನಿಖೆ ಸಮಯದಲ್ಲಿ ನಾವು ತಿಳ್ಕೊಬೇಕಾಗುತ್ತೆ. ಸೊ ಅವನೇನು ಕಂಪ್ಲೇಂಟ್ ಕೊಡ್ತಾನೆ, ನಮಗೆ ಯಾವುದೇ ಕಾರಣಕ್ಕೂ ಕಂಪ್ಲೇಂಟು ಯಾರ್ದೂ ನಾವು ನಿಮಗೆ ಹೇಳ್ದಂಗೆ ನಾವು we will not deny. ಯಾರೇ ಬರಲಿ ಕಂಪ್ಲೇಂಟ್ ತೊಗೊತೀವಿ, ತನಿಖೆ ಮಾಡ್ತೀವಿ, ಮತ್ತು ಇದು ಮಾಡ್ತೀವಿ. ಮತ್ತು ನಂದೊಂದೇನು ಸಂದೇಶ ಇದೆ ಅಂತ ಹೇಳಿದರೆ, ಈ ಸಾಮಾಜಿಕ ಜಾಲತಾಣ ಆಗಿರಲಿ ಮತ್ತು ಯಾವುದೋ ಇಂಥ ಗ್ರೂಪ್ಸಲ್ಲಿ ಆಗಿರಲಿ, ಎರಡು ಗುಂಪಿನ ನಡುವೆ, ಎರಡು ಕಮ್ಯುನಿಟೀಸ್ ನಡುವೆ ಈ ಬೆಂಕಿ ಹಚ್ಚೋಂಥ ಕೆಲಸ ಆಗಿರಲಿ ಅಥವಾ ಬೇರೆಯವ್ರಿಗೆ ಇನ್ಸೈಟ್ ಮಾಡೋಂಥ ಕೆಲಸ ಆಗಿರಲಿ, ಅದು ಸುಮ್ಮ ಸುಮ್ಮನೆ ಮಾಡಿದರೆ ಅವ್ರ ಮೇಲೆ ಪಕ್ಕಾ ಎಫ್ ಐ ಆರ್ ಬೀಳುತ್ತೆ. ಯಾಕೆ ಅಂತ ಹೇಳಿದರೆ, ನಾವು ಕರ್ನಾಟಕ ರಾಜ್ಯದಲ್ಲಿದ್ದೀವಿ, ಮತ್ತು ನಾವು ಭಾಳ ಶಾಂತಿಯುತವಾದ ರಾಜ್ಯ ಇದ್ದೀವಿ, ಮತ್ತು ಎಲ್ಲರೂ ಒಟ್ಟಿಗೆ ಸಾಗಿ ನಾವು ಮುಂದೆ ಹೋಗಬೇಕು. ಸೊ ಈ ನಿಟ್ಟಲ್ಲಿ ಯಾರಿಗೆ ಯಾರಿಗೆ ನೋವಾಗಿದೆ, ಅನ್ಯಾಯ ಆಗಿದೆ, ಅವ್ನು ಬಂದು ಕಂಪ್ಲೇಂಟ್ ಕೊಡಲಿ. ಪೊಲೀಸ್ ಇಲಾಖೆ ಕರೆಸಿದ್ದಾರೆ ಕೂಡ. ಅದನ್ನು ಬಿಟ್ಟು ಸುಮ್ಮ ಸುಮ್ಮನೆ ಯಾವುದೋ ಕಾರಣಕ್ಕೆ ವಿನಾಕಾರಣ ಪೊಲೀಸವ್ರು ಪೊಲೀಸವ್ರು ಕರೆದ ಮೇಲೂ ಕಂಪ್ಲೇಂಟ್ ಕೊಟ್ಟಿಲ್ಲದೆ ಬಂದಿಲ್ಲ, ನಾನೇ ಕಂಪ್ಲೇಂಟ್ ಕೊಡಲ್ಲ ಅಂತ ಹೇಳಿ ಸುಮ್ಮನೆ ಅದನ್ನು ಪ್ರಚಾರ ಮಾಡಿದರೆ that is wrong. So ಈ ನಿಟ್ಟಲ್ಲಿ ಮುಂದಿನ ದಿನಗಳಲ್ಲಿ ನಾನು ನಾನು ಸಾಮಾಜಿಕ ಜಾಲತಾಣಗಳಲ್ಲಿ ನಾವು ಮಾನಿಟರ್ ಮಾಡ್ತಾ ಇದ್ದೀವಿ. ಮತ್ತು ಯಾವುದೇ ರೀತಿ ಸುಳ್ಳು ಸುಳ್ಳು ಸಂದೇಶ ಆಗಿರಲಿ, ತಪ್ಪು ಸಂದೇಶ ಆಗಿರಲಿ, ಮತ್ತು ಎರಡು ಕಮ್ಯುನಿಟೀಸ್ ನಡುವೆ ಯಾವುದೇ ರೀತಿ ಬೆಂಕಿ ಹಚ್ಚೋ ಕೆಲಸ ಆಗಿರಲಿ, ಮತ್ತು ಯಾವುದೇ ಯಾವುದೇ ಇಬ್ಬರು ಗ್ರೂಪ್ಸ್ನ ಕ್ಲ್ಯಾಶ್ ಮಾಡೋವಂಥದ್ದು ಆಗಿರಲಿ, ನಾವು ಹಂಡ್ರೆಡ್ ಪರ್ಸೆಂಟ್ ನಿರ್ದಾಕ್ಷಿಣ್ಯವಾಗಿ ನಾವು ಕ್ರಮನ ಜರುಗಿಸ್ತೀವಿ ಅಂತ ನಾನು ಹೇಳಿಕ್ಕೆ ಬಯಸ್ತೀನಿ.
ಹುಡುಗ ಆರೋಪ ಮಾಡಿದ್ದ ಸರ್, ಹುಡುಗ ಆರೋಪ ಮಾಡಿದ್ದ ಮೇನ್ ಅವನೇ ಈ ಮಾಧ್ಯಮದ ಮುಂದೆ ಬಂದು ನನಗೆ ಈ ತರ ಒತ್ತಾಯಪೂರ್ವಕವಾಗಿ ಮತಾಂತರ ಮಾಡ್ತಾ ಇದ್ದಾರೆ ಅಂತ ಆರೋಪ ಮಾಡಿದ್ದ.
ಆ ಹುಡುಗನಿಗೆ ಜೀವ
ಮತ್ತೆ ಆ, ಕೆಲವೊಂದಿಷ್ಟು ವಿಡಿಯೋ ಕೂಡ ನೀವು ಕೇಳಿದ್ರೆ ವೈರಲ್ ಕೂಡ ಆಗಿತ್ತು. ಮತ್ತೆ ಈಗ ಅವ ಹಿಂದೂ ಸಂಪ್ರದಾಯದಂತೆ ಮದುವೆ ಮಾಡ್ಕೊಳ್ಳೋದಂತ ಅವ್ರ ಮನೆಯಾಗ ಹೇಳಿದ್ರು ಕೂಡ ಇವರು ಒಪ್ತಾ ಇಲ್ಲ ಅನ್ನುವಂಥದ್ದು ಆ- ಆರೋಪ ಮಾಡಿದ್ದ.
ಒಪ್ಲೇ
ಹೀಗಾಗಿ ಇದೆಲ್ಲೋ ಒಂದ್ ಕಡೆ ಆ, ಬಹಳ ಗೊಂದಲ ಆಗ್ತಾ ಇದೆ ಅಂತ, ಬಹಳ ಗೊಂದಲ ಆಗ್ತಾ ಇದೆ ಅಂತ.
ನೋಡಿ ನೋಡಿ ಇದು
ಜೊತೆಗೆ ಇನ್ನೊಂದು, ಆ ಹುಡುಗನಿಗೆ ಜೀವ ಬೆದರಿಕೆ ಹಾಕ್ತಾ ಇದ್ದಾರಂತೆ.
ಓಕೆ, ಸೊ ಇವಾಗ ಇದರಲ್ಲಿ ನಾನು ನಿಮಗೆ ಹೇಳಲಿಕ್ಕೆ ಬಯಸೋದು ಭಾಳ ಸಿಂಪಲ್ ಇದೆ. ಅವನಿಗೆ ಏನು ಸಮಸ್ಯೆ ಇದೆ, ಇದು ಬೇಸಿಕ್ಲಿ ನಾಲ್ಕು ಗೋಡೆ ಮಧ್ಯೆ ನಡೆದಿರೋ ವಿಚಾರ. ಒಂದು ಗಂಡ ಹೆಂಡತಿ ನಡುವೆ ಏನು ಕಾನ್ವರ್ಸೇಷನ್ ಆಗಿದೆ, ಅವ್ರ ಫ್ಯಾಮಿಲಿ ಜೊತೆ ಏನು ಕಾನ್ವರ್ಸೇಷನ್ ಆಗಿದೆ, it is all subject to their own internal family matter. ಅದು ಇವಾಗ ಹೊರಗಡೆ ಬಂದಿದೆ. ಸುಪ್ರೀಂ ಕೋರ್ಟ್ ಆಗಿರಲಿ, ಹೈಕೋರ್ಟ್ ಆಗಿರಲಿ, ಒಂದು husband wife relationship fiduciary relationship ಅಂತ ಹೇಳಿ ಹೇಳ್ತಾರೆ. ಅಂದರೆ ಅವ್ರ ನಡುವೆ ನಡೆದಿರೋದು ಅವ್ರ ಕಾನ್ಫಿಡೆನ್ಸಲ್ಲಿ ನಡೆದಿರುತ್ತೆ. ಅದಕ್ಕೆ ಈಗ ಯಾವ ರೀತಿ ಈ ರೀತಿ ಬಣ್ಣ ಬಂದಿದೆ. ಸೊ ಆ ನಿಟ್ಟಲ್ಲಿ ಅವರು ಕಂಪ್ಲೇಂಟ್ ಕೊಡಲಿ, ಹುಡುಗಿ ಬೇಕಂದರೆ ಹುಡುಗಿ ಕೂಡ ಕಂಪ್ಲೇಂಟ್ ಕೊಡಲಿ, ಎರಡನ್ನೂ ನಾವು ತನಿಖೆ ಮಾಡ್ತೀವಿ.
ಯುವತಿ ಏನಂತಾರೆ?
ಎಸ್ ಪಿ ಕಡೆಯಿಂದ ಏನಾದ್ರು
ಹುಡುಗಿ ಹುಡುಗಿ ಏನಂತಾರೆ? ಹುಡುಗಿನ ವಿಚಾರಣೆ ಮಾಡಿದ್ರು ಆಕೆ ಆಕೆ ವರ್ಷನೇ
ಸಿ, ಈಗ ಈ ಹುಡುಗ ನನಗೆ ಮತಾಂತರ ಮಾಡಿದ್ದಾರೆ ಅಂತ ಹೇಳಿ ಹೇಳ್ತಿದ್ದಾನೆ. ಸೊ ಅವ್ನು ಬಂದು ಕಂಪ್ಲೇಂಟ್ ಕೊಡ್ತಾರೆ. ಹುಡುಗಿನೂ ಕೂಡ ನಾವು ಕೇಳ್ತೀವಿ, ಅವಳದ್ದೇನ ಕಂಪ್ಲೇಂಟ್ ಇದೆ ಅಂತ ಹೇಳಿ ಕೇಳ್ತೀವಿ.
ಅವ ಹಿಂದೂ ಕರ್ಸಿಲ್ಲ ಸರ್, ಹಿಂದೂ ಕರ್ಸಿಲ್ಲ ಅಂತ.
ಸರ್, ಒಂಬತ್ತನೇ ತಾರೀಕಿಗೆ ಈ ಕುರಿತು ಒಂದು ಮನವಿ ಕೊಟ್ಟಿದ್ದಾರಾ ಅಂತ ಹೇಳ್ತಾರೆ ನಿಮ್ಮ ವರಿಷ್ಠ ಅಧಿಕಾರಿಗಳಿಗೆ.
ನಾನು ಚೆಕ್ ಮಾಡ್ತೀನಿ. ಯಾವ ಒಂಬತ್ತನೇ ತಾರೀಕು ಈ ತಿಂಗಳು ಆಯಿತು, ಚೆಕ್ ಮಾಡ್ತೀವಿ.
ಹಾಂ, ಈ ತಿಂಗಳು ಏಳನೇ ತಿಂಗಳು.
ಬಟ್ ನಾನು ನೆನ್ ನಿನ್ನೆ ದಿನಾನೇ ಕರ್ಸಿದ್ದೀವಿ ಹುಡುಗನಿಗೆ.
ಅಂದ್ರೆ ಒಂದು ಬರ್ದು ಕೊಟ್ಟಿದ್ರೆ ಲೆಟರ್ ವೈರಲ್ ಆಗ್ತಿದೆ ಸರ್, ಅದ್ರ ಬಗ್ಗೆ ಟ್ವೀಟ್ ಮಾಡಿದ್ದಾರೆ ನಿಮ್ಮ ಮೇಲೆ.
ಅದು ನಾನು ಚೆಕ್ ಮಾಡ್ತೀನಿ, ಯಾರಿಗೆ ಕೊಟ್ಟಿದ್ದು ನಾನು ಚೆಕ್ ಮಾಡ್ತೀನಿ. ಬಟ್ ಆದ್ರೂ ಸಹ ನಿನ್ನೆ ಹುಡುಗನಿಗೆ ಕರ್ಸಿದ್ದೀವಿ, ಸ್ಟೇಷನಲ್ಲೇ ಕೂತಿದ್ದಾನೆ, ನಮ್ಮ ಖುದ್ದು ಡಿ ಎಸ್ ಪಿನ ಮುಂದೆ ಕೂತಿದ್ದಾನೆ, ಇನ್ಸ್ಪೆಕ್ಟರ್ ಕೂಡ ಕೂತಿದ್ದಾನೆ. ಅದ್ರದ್ದು ಪೂರ್ತಿ ನಾನು ವಿಡಿಯೋ ರೆಕಾರ್ಡಿಂಗ್ ಮಾಡಿದ್ದೀನಿ. ವಿಡಿಯೋ ರೆಕಾರ್ಡಿಂಗ್ ಮಾಡಿಸಿ ನಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟ್ರಿ ಪ್ರೂಫ್ ಇದೆ. ನೆನ್ನೆನೇ ಕಂಪ್ಲೇಂಟ್ ಕೊಡ್ಬೋದಾಗಿತ್ತು, ನಿನ್ನೆ ಯಾಕೆ ಕೊಟ್ಟಿಲ್ಲ ಕಂಪ್ಲೇಂಟ್? ಕೊಡ್ಬೋದಾಗಿತ್ತು ತಾನೇ. ಸ್ಟೇಷನಲ್ಲೇ ಇದ್ವಿ, ಎಲ್ಲರೂ ಸಜ್ಜಾಗಿದ್ರು, ಹತ್ತುವರೆವರೆಗೂ ಎಲ್ಲರೂ ಇದ್ರು. ಕಂಪ್ಲೇಂಟ್ ಅನ್ನೋದೇನು, it is a preliminary document to establish the law into motion. ಒಂದು ಪೇಜಲ್ಲಿ ಬರ್ಕೊಡ್ಬೋದಾಗಿತ್ತು.
ಬರ್ದು ಕೊಟ್ಟಿದ್ದಾರಂತ ಒಂಬತ್ತು ತಿಂಗಳು.
ನೀವು ಒಂಬತ್ತಕ್ಕೆ ಅಂತ ಹೇಳ್ತಿದ್ದೀರಾ, ಒಂಬತ್ತಕ್ಕೆ ಒಂಬತ್ತರದ್ದು ಬರ್ಕೊಟ್ಟಿರೋ ಬಗ್ಗೆ ನಾನು ಆ ಡಾಕ್ಯುಮೆಂಟ್ನ ನೋಡಿಲ್ಲ. ನಾನು ನೆನ್ನೆ ಬಂದಿದ್ದೀನಿ, ನಾನು ಸಾಮಾಜಿಕ ಜಾಲತಾಣ ನೋಡಿದ್ದೀನಿ, ನೋಡಿ ನೆನ್ನೆ ಕರ್ಸಿದ್ದೀವಿ ಸ್ಟೇಷನಿಗೆ, ನೆನ್ನೆನೇ ಕೊಟ್ಟಿಲ್ಲ ಕಂಪ್ಲೇಂಟು. ಸೊ ನೆನ್ನೆ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ ಹೇಳಿದರೆ ಯಾಕೆ ಕೊಟ್ಟಿಲ್ಲ? ಕೊಡ್ಬೋದಾಗಿತ್ತು ತಾನೇ ನೆನ್ನೆ.
ಎಸ್ ಪಿ ಅವ್ರಿಗೆ ಮನವಿ ಕೊಟ್ಟಿದ್ರು ಸರ್ ಅವರು, ಈ ತರ ನಮ್ಗೆ ಆಗಿದೆ, ಅನ್ಯಾಯ ಆಗಿದೆ, ಬಗ್ಗೆ ಕ್ರಮ ಕೈಗೊಳ್ಳಿ ಅಂತ ಹೇಳಿ ಒಂದು ಮನವಿ ಕೊಟ್ಟಿದ್ದಾರೆ ಸರ್ ಎಸ್ ಪಿ ಮತ್ತು ಎಸ್ ಪಿ ಅವರಿಗೆ.
ಓಕೆ.
ಆಧಾರದ ಮೇಲೆ ಈಗ ಎರಡು ಕಡೆಯಿಂದ ಏನಾದರೂ ತನಿಖೆ ಆಗಿದೆ ಅಥವಾ ಒಂದು ಒಂದು ಸೈಡ್ ಆಗಿದೆ?
See, petition enquiry is different. ಇವ್ರು ಹೇಳ್ತಿರೋದು ಲೀಗಲ್ ವೈಲೇಷನ್ ಆಗಿದೆ. ಸೊ ಒಂದು ಕಂಪ್ಲೇಂಟ್ ಕೊಡಲಿ.
ಆದ್ರೆ ಕಂಪ್ಲೇಂಟ್ ಏನು ಕೊಡ್ತಾ ಇಲ್ಲ ಸರ್ ಹುಡುಗ.
ಏನಂತ
ನಿನ್ನೆವರೆಗೂ, ನಿನ್ನೆ ನಾವು ಕರೆಸಿದ್ವಿ ಹುಡುಗನಿಗೆ, ನಿನ್ನೆವರೆಗೂ ಕಂಪ್ಲೇಂಟ್ ಕೊಟ್ಟಿಲ್ಲ. ಇವತ್ತು ಕಂಪ್ಲೇಂಟ್ ಕೊಟ್ಟರೆ ನಾವು ತೊಗೊತೀವಿ. ಸೊ ಇಲ್ಲಿವರೆಗೂ ನನಗೆ ಕಂಪ್ಲೇಂಟ್ ಬಂದಿದೆಲ್ಲ ಗೊತ್ತಿಲ್ಲ. I will just ಈಗ ಹೊರಗಡೆ ಹೋಗಿದ ತಕ್ಷಣ ನಾನು ಕಾಲ್ ಮಾಡ್ತೀನಿ ನಮ್ಮ ಡಿ ಎಸ್ ಪಿಗೆ. ನಿಮ್ಮ ಜೊತೆನೇ ಒನ್ ಅವರಿಂದ ನಾನು ಕೂತಿದ್ದೀನಿ. ಓಕೆ, ಸೊ ಈ ನಡುವೆ ಬಂದಿದ್ರೆ ನಾವು ಎಫ್ ಐ ಆರ್ ಮಾಡ್ತೀವಿ. ಓಕೆ.
ಸರ್, ಇದೇ ಒಂದು ಸರ್?
ಸರ್, ರೌಡಿ ಶೀಟರ್ ಬಗ್ಗೆ ಏನಾದರೂ ಸರ್ ಸರ್ ಜಿಲ್ಲೆಯಲ್ಲಿ ರೌಡಿ ಶೀಟರ್ಸ್ ಸಂಬಂಧಪಟ್ಟ ಹಾಗೆ.
ಸರ್.